Hi, welcome back to our YouTube channel. ಇಲ್ಲಿ ವೆಂಕಟೇಶ್ ಮತ್ತು ನಾವು ಟೀಮ್ ಎಲ್ಲಿ ಹೊಂಟೇವಪ್ಪ ಅಂದ್ರೆ, ಏ ಮಕ್ಕೊಂಡ್ರೇನ್ರು? ಈಗ ಏನೇನು ತೊಗೊಂಡು ಹೇಳ್ರಿಲ್ಲ, ಇಷ್ಟೆಲ್ಲ ತೊಗೊಂಡು ಮತ್ತೆ ಇದನ್ನೆಲ್ಲ ತಗೊಂಡು ನಾವಲ್ಲಿ ಮುಂದೆ ಹೊಂಟೇವ್ರಿ. ಎದಕ್ಕೆ ಹೊಂಟೇವ್ ಅನ್ನೋದನ್ನ, ಹಾಂ, ಅಲ್ಲಿ ಅದಾವ ನೋಡ್ರಿ, ಅಲ್ಲಿ ಅದಾವ, ಅಲ್ಲಿ ಅದಾವ, ಕಾಣತಾವು. ಹಾಂ, ಕಾಣತಾವ್ರಿ. ನಾವು ಇಷ್ಟೆಲ್ಲ ತಗೊಂಡ್ಕಾರ ಈಗ ಸಮಥಿಂಗ್ ಸಮಥಿಂಗ್ ಮೀನ್ ಏನ್ರಿ, ನಾವು ಏನು ಮಾಡಕ್ ಹೊಂಟೇವ್ರಿ?
ಚೋಡಾ, ಚುರುಮುರಿ, ಚಾ.
ಹಾ, ಚೋಳ ಅಲ್ಲೋ, ಚುಮ್ಮರಿ ಅಂತ ಹೇಳು. ಚುಮ್ಮರಿ ಬಜ್ಜಿ. ನಮ್ಮ ಐತಾರ ಸಂತ್ಯಾಗ ನಾವು ಮಾರ್ತಿದ್ವಿ. ಸಂತಿಗೆ ಹೋಗಿ ಚುಮ್ಮರಿ ಬಜ್ಜಿ ತಂದು ತಿಂತಿದ್ವಿ ಕೊರಮ್ ಕುರುಮ್ ಕೊರಮ್. ಇಲ್ಲಿ ಹಂಗಿಲ್ರಿ, ಹೊರಗೆ ಬಂದ ದಿನ ಚುಮ್ಮರಿ ಚೋಳ ತಿನ್ನೋದು ತಿನ್ನೋದು. ನಾವೀಗ ಉಣ್ಣಾಕ್ ಹೋಗೀವ್ರಿ. ಉಣ್ಣಾಕ್ ಹೋದಾಗ ತೋರಿಸ್ತೀರಿ. ಅಲ್ಲಿವರೆಗೂ ಸಿ you.
ಬರ್ರಿ. ಅಲ್ಲಿ ಅಲ್ಲಿ ತಗೋ ಕ್ಯಾಮ್ರಾ. ಒಳಗೆ ಹೋಗಿ, ಒಳಗೆ ಹೋಗ್ಬಿಡು, ಒಳಗೆ ತೊಗೊಂಡು ಹೋಗು, ಒಳಗೆ ಹೋಗಿ. ಹಾಂ, ಏನು ಚೋಡ ಆಯ್ತು ನೋಡ್ರಿ ಅಲ್ಲಿ, ಬಜ್ಜಿ.
ಮಸ್ತ್ ಐತಿ ಬಜ್ಜಿ.
ಚೋಡ, ಚಾ, ಚಾ ತಂದಿಲ್ರಿ. ಚೋಡ, ಚಾ, ನೀರ, ರೈಸ ಎಲ್ಲ ತಿನ್ನಕತ್ತೀವ್ರಿ. ಈಕಿ ಒಂದ್ ಆಕಿಂದ ಆಗುತ್ತ ನಿಂದ ಕೂತು ಆಮೇಲೆ ತಿಂತೀವಿ.
ನಾ ಎಲ್ಲ ಕುಲಾನ ಮಾಡ್ತೀನಿ.
ತಿನ್ ತಿನ್, ನಿಂದ ಎಟ್ಟದ ತಿನ್.
ಮತ್ ನಾವಣ್ಣ?
ನೀವು ಹಂಗೆ ಕುಂದ್ರಿ, ನಾ ಕೂತಿಲ್ಲ ಈಗ.
ಹೊಸ ಅಣ್ಣ.
ನಾವು ಹಸಿಲ್ಲ ಆಗಿಲ್ಲ. ಆಕೆ ನೋಡಿ ತುಂಬಕಲ್ಲ ಬಂದ್ರೆ ನೋಡ್ರಿ ಆಕೆ ಹೆಂಗ್ ಆಕೆ ನೋಡಿ ಕಲೀರಿ ಹೆಂಗ್ ತಿಂತಾಳ.
ಜಲ್ದಿ ಜಲ್ದಿ ತಿನ್ನು ಅವ್ವ.
ಹಂಗೆಲ್ಲ ಮಾಡ್ಬೇಕನ?
ಇಲ್ಲ, ಖಾರ ಐತಿ ಸ್ವಲ್ಪ.
ನೀವು ನೀರು ಕುಡ್ರಿಪ್ಪ.
ನೀರು.
ನೀರು ಬೇಕಾ? ಅದೊಂದು.
ಮಕ್ಕಳಾಕತ್ತಾರ ಅಮ್ಮಾಶಿ.
Follow me, cameraman, follow me, cameraman, follow me.
ಯಾರನ್ನ?
ನಮ್ಮ
ಇವ ಜಳಕ ಮಾಡಿಲ್ರಿ ಇವತ್ತ. ಇವ ಜಳಕ ಮಾಡಕತ್ತೆ, ನೀರಿಲ್ಲತ್ತ. ಇವ ಜಳಕ ಮಾಡದೆ ಬಿಟ್ಟು ಓಡಿ ಬಂದಾನ. ಇವ್ರು ಸ್ವಿಮ್ಮಿಂಗ್ ಪೂಲ್ ಜಳಕ ಮಾಡ್ಯಾರ, ಈಶಾಡ್ಯಾರ ಇವ್ರು. ನಾನು
ನೀನ?
ನಾ ಮಾಡೀನ್ರಿ.
ಸ್ವಲ್ಪ.
ಈಗ ನಂಗೆ ಹೊಟ್ಟೆ ತುಂಬೈತಿ, ತಗೋರಿ.
ಊಟ ಮಾಡ್ತೀವ್ರಿ. ಊಟ ಮಾಡ್ಮೇಲೆ ಮತ್ತೆ ಸಿಗ್ತೇವ್ರಿ. ಅಲ್ಲಿವರೆಗೆ ಬಾ ಬಾಯ್. ಸಾಕು ಒಮ್ಮರೆ ಬಾ. ಹ್ಞೂ, ಸರಿ, ಸರಿ, ತಗೋ. ತಗೋ. ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ತಿನ್ನು, ಇನ್ನೊಂದ್ ಸ್ವಲ್ಪ ತಿನ್ನು, ಇನ್ನೊಂದ್ ಸ್ವಲ್ಪ.
ನೋಡ್ರಿ ಇದ.
ಇನ್ನೊಂದ್ ಸರಿ, ಫುಲ್ ಇನ್ನೊಂದ್ ಸರಿ. ನೋಡ್ರಿ, ತಿನ್ಬೇಕ್ರಿ.
ಫಸ್ಟ್ ಬಜ್ಜಿ ತಿನ್ಬೇಕ್ರಿ.
ಬಜ್ಜಿ ತಿನ್ಬೇಕ್ರಿ. ಇಲ್ಲಿ ನಮ್ಮ ಹಳೇದಾರ ತಿಂತ ನೋಡಿ, ತಗೊಳ್ಳಿ ಯಾರ್ದು. ಮಣ್ಣಿನ ಮಗನೋ ಇವನು, ಕೊಡಗೈದಾನೆ, ಕೋಟಿಗೊಂದು ಮನೆತನವು, ದಾನವೇ ಇವನಿಗೆ ಸಿರಿತನವು.
ಇನ್ನು ಬಜ್ಜಿ ಕೇಳಾಕ್ ಹೋಗ್ಬೇಡ್ರಿ. ಇನ್ನು ಬಜ್ಜಿ ಕೇಳಂಗಿಲ್ಲ ಯಾರು.
<laughs>
ಚುಮ್ಮರಿ ತಗೋ, ಸಾಕು.
ಈಗ ಎಲ್ಲ ತಿಂತೀವ್ರಿ. ಸ್ವಲ್ಪ ಕ್ಲೋಸ್ ಕ್ಲೋಸ್ ಅಪ್.
ಏ, ಒಳಗೆ.
ಉಳ್ಳಾಗಡ್ಡಿ ಬೇಕಾ ನೋಡಿರಿ.
ರೈಸ್ ಬಜ್ಜಿ ಎಲ್ಲ ತಿಂದು ಇಸಿಂದ, ರೈಸ ಬಜ್ಜಿ ಎಲ್ಲ ತಿಂದು ಮತ್ತೆ ಸಿಗ್ತೀವ್ರಿ.
ಉಳ್ಳಾಗಡ್ಡಿ ಏನಂಗ ಸ್ವಲ್ಪ ಯಾಕ ಇನ್ನೊಂದ್ ಸ್ವಲ್ಪ
ಎಲ್ಲಿ ಹೋಗಲ್ಲ. ನೀವು ತಿನ್ರಿ, ರೈಸ್ ಬಜ್ಜಿ ತಿನ್ರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ ತಿನ್ರಿ.
ಹೌದು ಅದ.
ಪ್ಲಾಸ್ಟಿಕ್ ಚರಿಗೆ ರೆಡಿ ರೆಡಿ ಇಡ್ರಿ.
ಹ್ಞೂ, ಮತ್ತೆ.
ಯಾಕಂದ್ರೆ ಇಟ್ಟು ಮೆಣಸಿನ್ಕಾಯಿ ಅದ ನೋಡ್ರಿ ಇಲ್ಲಿ.
ಆ ಖಾರ ಏನಕ್ಕ?
ಈಗ ನಾನು ನಿಮ್ ಜೊತೆ ಮಾತಾಡೋದ ಕೂತಾರ ಇವರೆಲ್ಲ ಖಾಲಿ ಮಾಡ್ಬಿಡ್ತಾರ್ರಿ. ಮತ್ತೆ ಸಿಗ್ತೀನಿ ರೀ ನಿಮ್ಗೆ. ಬಾಯ್ ಬಾಯ್ ಬಾಯ್.
Welcome back. ನಾವು ಉಂಡ್ವಿ, ಉಂಡ್ ಖಾರ ಕುಂತೀವ್ರಿ. ಶೂಟಿಂಗ್ ಚಾಲೂ ಮಾಡ್ಬೇಕ್ರಿ ಈಗ. ನಂಗೆ ಬ್ಯಾಸರ ಆಗೇತಿ ನೋಡ್ರಿ. ಊಟ ಮಾಡಿ ತೋರ್ಸೋಕ್ಕಾಗಲಿಲ್ಲ, sorry if you don't mind. ಈಗ ನೋಡ್ರಿ, ಅವರು ಶೂಟಿಂಗ್ ಚಾಲೂ ಮಾಡತ್ತಿರು, ನಾವು ಶೂಟಿಂಗ್ ಚಾಲೂ ಮಾಡೋದು. ನಂಗೆ ನಿಧಿ ಬರತೈತಿ. ಅಮಾಶಿ ಬಾ. ಇವ ಹೆಸ್ರು ಅಮಾಶ್ ನೋಡ್ರಿ. ಆಚ ಕಡೆ ಹೆಸ್ರು ನಂಗೆ ಗೊತ್ತಿಲ್ಲ ರೀ. ಏನ ನಿನ್ನ ಹೆಸ್ರು? ಅವನ ಹೆಸ್ರು ಮಹೇಶ್ ಅಂತ್ರಿ, ಇವನ ಹೆಸ್ರು ಅಮಾಶ್ ಅಂತ್ರಿ. ಯಾವ ಹುಣ್ಣಿಮೆ ಬರ್ತೈತಿ ಗೊತ್ತಿಲ್ಲ ರೀ. ಹುಣ್ಣಿಮೆ ಯಾವಾಗ ಬರ್ತೈತ ನಿನ್ನ ಲೈಫಿಗೆ?
ಗೊತ್ತಿಲ್ರಿ.
ಹಾಂ.
ಗೊತ್ತಿಲ್ರಿ.
ಹೌದಾ? ಕೇಳ್ತೇಳ್ರಿ. ಯಾವಾಗ ಲಗ್ನ ಆಕಿಯ? ಹಾಂ.
ಲಗ್ನ ಆಗಲ್ರಿ ನಾ. ಅಮಾಸೆ ಆಗಿಂದಾನೆ ಲಗ್ನ ಆಗ. ಅಮಾಸೆ ಆಗ್ತಾನೋ ಹುಣ್ಣಿಮೆ ಆಗ್ತಿ. ಹುಣ್ಣಿಮೆ ಆಗನ ಬೆಳ್ಳ ಹಾಕನ್ರಿ, ಅಮಾಸೆ ಆಗನ್ ಕರ್ರ ಹಾಕನ್ರಿ ಮತ್ತ.
ಹೌದೌದ್ರಿ. ಈಗ ಹೆಂಗೆ ಕಾಣಕತ್ತಾನ ಹೇಳ್ರಿ.
ಕತ್ತಲ ಬಿಟ್ರೆ ಕತ್ತಲ ಕಾಣಂಗಿಲ್ರಿ ಮೋದಿ ದೊಡ್ಡಲ್ಲಿ.
ಬರೇದಪ್ಪ. ನಾನು ಕರ್ರಗ ಈ ತಡಿಯೋ, ನಾನು ಕರ್ರಗದನ ಅನ್ಕೊಂಡ್ರೆ ಆರ್ ಪೇಂಟ್ ಹೊಡೆದೇವ್ರಿ ನೀವು. ಅವ್ ಅಷ್ಟು ಬ್ಲ್ಯಾಕ್ ಇಲ್ರಿ. ಆ್ಯಕ್ಚುಲಿ ಫುಲ್ ವೈಟ್ ಅದಾನ ರೀ. ಅಮಾವಾಸ್ಯೆ ರೀ ಅವ. ಅಮಾವಾಸ್ಯೆ ಅಂತ ಇಟ್ಟೇವ್ರಿ ನಾವು ವಿಡಿಯೋ ಸಲುವಾಗಿ. ಆ ಫುಲ್ ಬೆಳಗದಾನ ರೀ, ಮಸ್ತ್ ಅದಾನ ರೀ. ಅವರು ಬ್ಯುಸಿ ಆಕಾರ ಈಗ. ಹಂಗೆ ನೀವು ಸೀನಿಗೆ ಹೋಗ್ರಿ, ನಾವು ರೆಡಿ ಹಾಕೋರಿ, ಇಲ್ಲ ಹೋಗೋತಾರ್ರಿ ಡೈರೆಕ್ಟರ್. ಓಕೆ, ಬಾಯ್ ಬಾಯ್ ರೀ. ಮೆಣಸಿನ್ಕಾಯಿ ತುಡುಗ್ ಮಾಡಾಕತ್ತಾರ್ರಿ.
ಇವೆಲ್ಲ ಯಾರ್ದೈತಿ ಅವ್ರು?
ನಮ್ಮ ಮಾಮಾರ್ದು ಹೊಲ ಇದು. ಹೌದ್ರಾ? ರೆಡಿ, 3, 2.
ಏ, ಇಲ್ಲ ಬರ್ಲಿ, ಇಲ್ಲ ಬರ್ಲಿ.
ಇದು ನಮ್ ಗಡಿ, ಇದು ನಮ್ ಗಡಿ.
ಹೋಗ ಹೋಗ.
ಒನ್ ಅಕ್ಕ, ಅದು ನಿಮ್ ಗಡಿ. ಏಯ್, ಹೋಗ್ ಕಡೆ. 1, 2, 3, ಸ್ಟಾರ್ಟ್ ಗೋ.
ಸಾಕು ಬಾರಯ್ಯಪ್ಪ.
ನಮ್ಮ ಮುನಿ ಆಗತ್ತ ಇಲ್ಲಿ.
ಏ, ಸಾಕು ಏ, ಸರಿ.
ಮೆಣಸಿನ್ಕಾಯಿ ಗಿಡದಾಗ ಹೋಗಿ ಕುಡಿತೀನಿ.
ಮಂಜಾದ್ರೆ ಏನಾಯ್ತು? ನೀವು ಹಿಂಗೆ ಹೊಡ್ದಾರ್ದು. ಕರೆ ಕರೆ ಹೊಡ್ದಾಡ್ತಾರೆ ಇವ್ರ ಕಡೆ.
ಇವ್ನಿ ಕಂಡ್ರೆ ಆಯ್ ಬರಲ್ಲ.
ಏ, ಹೊಡ್ದೀವ ಸರಿ ಈ ಕಡೆ.
ಇರ್ಲಾ?
ಇವ್ರು ಕರೆ ಕರೆ ಹೊಡ್ದಾರ.
ಕರ ಕರ ಹೊಡೆದಾಡತ್ರಪ್ಪ, ಚೌ ಚೌ ಅನ್ನೋದು ಹೋಗಲ್ಲ.
ಏ ಅಪ್ಪಿ, ಹೇಳವ್ರಿಗೆ.
ಈ ಶಂಕ್ರಿ ಹಂಗ ಹೊಡ್ಯಾದ ನೋಡ.
ಇವ್ರು ಕರೆ ಕರೆ ಹೊಡ್ದಾಡ್ತಾರ್ರಿ. ನಾವು ಕರೆ ಕರೆ ಡಾನ್ಸ್ ಮಾಡು.
ನನ್ ಮೂಗ್ ಮುಟ್ಟಾಕತ್ತು. ಮೆಣಸಿನ್ಕಾಯಿ ಹಿಡ್ದ ಮೂಗ್ ಮುಟ್ಟಾಕತ್ತು.